Guys, welcome back. Direct ವಿಷಯಕ್ಕೆ ಬರೋಣ. ಸುದೀಪ್ ಅಣ್ಣ ಅವರು, ಕೆಲವೊಬ್ರು ಅನ್ಕೊಂಡಿದ್ರು ಸುದೀಪ್ ಅಣ್ಣ ಅವರು ಈ ಸಲ ಬಿಗ್ ಬಾಸ್ ಬರಲ್ಲ, ಹೋಸ್ಟ್ ಆಗಿ ಬರಲ್ಲ, ತುಂಬಾ ಬೇಜಾರು, ಅವರೇ ಬೇಕು ಅಂತ ಹೇಳಿ. ನಮ್ಮ ನಿಮ್ಮೆಲ್ಲರ ಆಸೆ ಪ್ರಕಾರ ಈ ಸಲನೂ ಕೂಡ ಅವರೇ ಹೋಸ್ಟ್ ಆಗಿ ಬರ್ತಾ ಇದ್ದಾರೆ. ಅದ್ರಲ್ಲಿ ಮತ್ತು ಡಬಲ್ ಧಮಾಕ ಏನಪ್ಪಾ ಅಂತ ಹೇಳಿದ್ರೆ, ನೆಕ್ಸ್ಟ್ ಒಂದು 4 ಇಯರ್ಸ್ ಅಂದ್ರೆ ಅವರೇ ಹೋಸ್ಟ್ ಆಗಿ ನಡ್ಸ್ಕೊಡ್ತಾ ಇದ್ದಾರೆ ಬಿಗ್ ಬಾಸ್. ಸೊ ಇದು ಒಂದು ಖುಷಿಯ ವಿಚಾರ. ಇದೇ ಸಂದರ್ಭದಲ್ಲಿ ಕೆಲವೊಬ್ರು ಅನ್ಕೊಳ್ಬಹುದು, ಬಿಗ್ ಬಾಸ್ ಅಪ್ಡೇಟ್ ಏನಪ್ಪಾ ಇಷ್ಟು ಬೇಗ ಬರ್ತಾ ಇದೆ ಅಂತ ಹೇಳ್ಕೊಂಡು, OTT season ಏನಾದ್ರು ನಡೀಬಹುದಾ ಅಂತ ಹೇಳ್ಕೊಂಡು. ಇಲ್ಲ ಗೈಸ್, ಯಾಕಂತ ಹೇಳಿದ್ರೆ OTT season ಕಳೆದ ಒಂದೇ ಸಲ ಅದು, ಅಂದ್ರೆ ಬಿಗ್ ಬಾಸ್ ಸೀಸನ್ 9ಕ್ಕಿಂತ ಮುಂಚೆ ಇರ್ಬೇಕದು. ಒಂದ್ಸಲ OTT season platform ಬಂದಿತ್ತು. ಸೊ ಇವಾಗ ಅದು ಬರ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಸುದೀಪ್ ಅಣ್ಣ ಅವರು ಕೆಲವು ಕ್ರಿಕೆಟ್ಗೋಸ್ಕರ ಆಗಲಿ ಅಥವಾ ಕೆಲವು ಸಿನಿಮಾಗಳು ಇನ್ನು ಬರುವ ಹಂತದಲ್ಲೇ ಇದೆ. ಸೊ ಹಾಗಾಗಿ ಅದನ್ನ ಕೂಡ ಮತ್ತು ವಹಿಸ್ಕೊಂಡ್ರೆ ಅವ್ರಿಗೆ ಕಷ್ಟ ಆಗತ್ತೆ. ಬಿಸಿ ಶೆಡ್ಯೂಲ್ ಅಲ್ಲಿ ತುಂಬಾ ಬ್ಯುಸಿ ಆಗ್ಬಿಡ್ತಾರೆ. ಸೊ ಹಾಗಾಗಿ ಅದಕ್ಕೆ ಟೈಮ್ ಸಿಗಲ್ಲ ಅಂತ ಹೇಳ್ಕೊಂಡು OTT season ಇಲ್ಲ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆ ನಡೆದ ಪ್ರೆಸ್ ಮೀಟ್ ಅಲ್ಲಿ ಅವರು ಅವರ ಫಿಲ್ಮ್ ಒಂದು ಪ್ರಮೋಷನ್ ಮಾಡುವಂತ ಸಂದರ್ಭದಲ್ಲಿ ಒಂದು ವಿಷಯನ ಹೇಳಿದ್ರು. ಏನಪ್ಪಾ ಅಂತ ಹೇಳಿದ್ರೆ, Bigg Boss season, Bigg Boss BBK 12 ಯಾವಾಗಿಂದ ಶುರು ಸೀಸನ್ ಅಂತ ಹೇಳ್ಕೊಂಡು. ಇದೇ ಬರುವ ಸೆಪ್ಟೆಂಬರ್ 28ರಿಂದ ಗೈಸ್. ತುಂಬಾ ಕ್ಯೂರಿಯಾಸಿಟಿ ಇದೆ, ಈ ಸಲ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೋದು, ಯಾವ ರೀತಿ ಇರ್ಬೋದು ಅಂತ ಹೇಳಿ. ಕೆಲವು ಅಂದ್ರೆ ಕಳೆದ ಸೀಸನ್ ಅಲ್ಲಿ ತುಂಬಾ ಮಿಸ್ಟೇಕ್ಗಳ ಆಗಿತ್ತು. ಸೊ ಅದಕ್ಕೆ ಸುದೀಪ್ ಅಣ್ಣ ಅವರು ಕೂಡ ನಾನು ಅಂದ್ರೆ ಮುಂದಿನ ಸೀಸನ್ ಇಂದ ಬರಲ್ಲ, ಹೋಸ್ಟ್ ಮಾಡಲ್ಲ ಅಂತ ಕೆಲವು ಅಂದ್ರೆ ಆ ತರ ಏನೋ ಆಗಿತ್ತು. ಯಾಕಂತ ಹೇಳಿದ್ರೆ ಇವ್ರಿಗೆ ಬೇಕಾಗಿದ್ದಂತ, ಅಂದ್ರೆ ಇವ್ರಿಗೆ ಹೇಗ್ ಬೇಕು ಹಾಗೆ ಅಲ್ಲಿ ಸ್ಟೇಜ್ ಮೇಲೆ ಆಗ್ಲಿ ಕಂಟೆಸ್ಟೆಂಟ್ ಗಳೇ ಆಗ್ಲಿ ಹೇಳಲಿಕ್ಕೆ ಅಲ್ಲಿ BBK ಟೀಮ್ನವರು ಸ್ವಲ್ಪ ಅವ್ರದ್ದೇ ಆದಂತ ಕೆಲವು ನಿಯಮಗಳ ಇತ್ತು. ಸೊ ಇವಾಗ ಅದು ಕ್ಲಾರಿಫಿಕೇಶನ್ ಎಲ್ಲ ಆಗಿ ಕ್ಲಾರಿಟಿ ಆಗಿ ಸೊ ಒಂದು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಸೊ ತುಂಬಾನೇ ಕ್ಯೂರಿಯಸ್ ಆಗಿದೆ ನಾನು ಕೂಡ, ಯಾಕಂದ್ರೆ ಈ ಸಲ ಹೇಗೆ ಆಗ್ಬಹುದು ಮುಂದೆ ಅಂತ ಹೇಳ್ಕೊಂಡು. ಗೈಸ್, ನೀವು ಯಾವ ರೀತಿ ಅನ್ಕೊಂಡಿದ್ದೀರಿ, ಯಾವ ತರ ಆಗ್ಬಹುದು ಈ ಸಲ ಅಂತ ಹೇಳಿ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಸೆಪ್ಟೆಂಬರ್ 28ರಿಂದ BBK 12 season start guys. So I hope ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇನ್ನೂ ಕೂಡ ಮುಂದೆ ಇದೆ ಅಪ್ಡೇಟ್ ಕೊಡ್ತಾ ಇರ್ತೇನೆ. ಸೊ ಗೈಸ್, ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಮಾತ್ರ, ನಾನು ಮಾತಾಡುವಂತ ರೀತಿ ಆಗ್ಲಿ, ಹೇಳುವಂತ ಸ್ಟೈಲ್ ಆಗ್ಲಿ ನಿಮ್ಗೆ ಇಷ್ಟ ಆದ್ರೆ ಮಾತ್ರ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ guys. Okay, love you guys.